ಅವರು ಮುಂದೆ ಚರಿತ್ರೆಯಲ್ಲಿ ಒಂದು ಶತಮಾನಿಕ ಚರಿತ್ರೆಯಲ್ಲಿ ಸೇರುವಂತಹ ಹೆಸರು ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗಡೆ ಅವರು. ನನ್ನ ಹೃದಯಪೂರ್ವಕವಾಗಿ ನಾನು ಹೇಳತಕ್ಕಂಥ ಒಂದು ಹೆಸರು ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ ಮತ್ತು ಲೋಕಾಯುಕ್ತ ಸಂಸ್ಥೆಯ ಮಾಜಿ ನ್ಯಾಯಾಧೀಶರು. ಇವತ್ತು ಈ ಸಭೆಯಲ್ಲಿ ಇರುವಂಥದ್ದು ಈ ಸಭೆಯಲ್ಲಿ ಒಂದು ಕಳಸಪ್ರಾಯವಾದಂಥ ವ್ಯಕ್ತಿತ್ವವನ್ನು ತಂದುಕೊಟ್ಟಿದೆ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಭಾವಿಸ್ತಾ, ದಯಮಾಡಿ ಅವರು ಇವಾಗ ಉದ್ಘಾಟನಾ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ನೆರವೇರಿಸಬೇಕು. ನಂತರ ಪತ್ರಿಕೆಯನ್ನು ಬಿಡುಗಡೆ ಮಾಡುವರಿದ್ದಾರೆ. ನಮ್ಮ ಎಲ್ಲ ಅತಿಥಿ ಗಣ್ಯರು ಕೂಡ ಅವರ ಜೊತೆಯಲ್ಲಿ ಕೈ ಜೋಡಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ, ಸಂಪಾದಕರಾದಂತಹ ಸುರೇಶ್ ಕೆ ಎನ್ ಸಿ, ಸಹ ಸಂಪಾದಕರಾದಂತಹ ಗುರುಪ್ರಸಾದ್ ಮತ್ತು ಉಪಸಂಪಾದಕರಾದಂತಹ ದಯಾನಂದ್ ಮತ್ತು ಮಂಜುನಾಥಯ್ಯ ಎಲ್ ಇವರೆಲ್ಲರೂ ಕೂಡ ಜ್ಯೋತಿ ಬೆಳಗಿಸುವಿಕೆಯ ಮೂಲಕ ಈ ಸಭಾ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಬೇಕಾಗಿ ತಮ್ಮನ್ನು ತಾವು ಮುಡಿಪಾಗಿಸಿಕೊಂಡಂತವರು, ಬಹಳ ನೇರ ನುಡಿಯ ತತ್ವನಿಷ್ಠೆಯನ್ನು ಪ್ರತಿಪಾದಿಸಿದವರು, ಬಹಳ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಕಲಾರಾಧಕರು, ಕಲಾವಿದರಿಗೆ ಬಹಳ ಗೌರವವನ್ನು ಕೊಡುವಂತವರು ಡಾಕ್ಟರ್ HM krishnamurthy ಅವರು ನಮ್ಮ ಕಾರ್ಮಿಕ ಘಟಕದ ಗೌರವಾಧ್ಯಕ್ಷರಾಗಿ ನಮ್ಮ ಜೊತೆಲಿದ್ದಾರೆ. ಈಗ ನಮ್ಮೊಂದಿಗೆ ಒಂದೆರಡು ನುಡಿಗಳನ್ನ ಅವರು ಹಂಚ್ಕೋಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಡಾಕ್ಟರ್ HM krishnamurthy ಅವರು.
ಸೈಡ್. ಈ ದಿನ ಈ ದೇಶ ಕಂಡಂತ ಮಹಾ ಸುದಿನ ದಿನ ಅಂತ ನಾನು ಕೂಡ ಭಾವಿಸ್ತೇನೆ. ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯ ದಿವಸ, ಪ್ರಪಂಚ ನೋಡುವಂತ ದಿವಸ. ಶ್ರೀರಾಮ ಅಂದ್ರೆ ಒಂದು ಶಕ್ತಿಯನ್ನ ಕೊಟ್ಟಂತ ಪರಮಾತ್ಮನನ್ನ ಧ್ಯಾನ ಮಾಡುವಂತ ಸುಸಂದರ್ಭದಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯಿಂದ ಜೊತೆ ಜೊತೆ ಎನ್ನುವಂತ ಪತ್ರಿಕೆಯನ್ನ ಬಿಡುಗಡೆ ಪ್ರಾರಂಭವನ್ನು ಮಾಡೋದಕ್ಕೆ ಗಣ್ಯಾದಿ ಗಣ್ಯರನ್ನ ಇಲ್ಲಿಗೆ ಕರೆಸಿ ತಮ್ಮ ಮುಂದೆ ಎಲ್ಲರೂ ಆಸೀನರಾಗಿದ್ದಾರೆ. ಇವತ್ತಿನ ಕೇಂದ್ರ ಬಿಂದು ಕೆ ಎನ್ ಸಿ ಸುರೇಶ್ ಅವರು, ಅವರ ಸಂಗಡಿಗರು. ಇವತ್ತು ನನಗೊಂದು ಹೆಮ್ಮೆಯ ವಿಚಾರ ಅಂದ್ರೆ, ಇವತ್ತು ನಾನು ಬರ್ತಾ ಇರ್ಲಿಲ್ಲ, ಸಂತೋಷ್ ಹೆಗ್ಡೆ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂದಾಗ ನಾನು ಎಲ್ಲ ಕೆಲಸವನ್ನು ಬದಿಗೊತ್ತಿ ಬಂದೆ. ಯಾಕೆಂದ್ರೆ ಅವರಿರೋ ಕಡೆ ಸಂತೋಷ, ನೆಮ್ಮದಿ, ಆದರ್ಶ, ಸೌಹಾರ್ದತೆ, ಅವರು ಕೊಡುವಂತ ವಾಗ್ದಾನಗಳು, ಎಲ್ಲರ ಮನಸ್ಸು ಒಳಗೊಳ್ಳುವಂತ ಒಂದು ದಿವ್ಯ ಶಕ್ತಿಯ ಚೈತನ್ಯ ಪುರುಷರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವರು ನಮ್ಮೆಲ್ಲರ ಜೊತೆಯಲ್ಲಿ ಇವತ್ತು ನಿವೃತ್ತಿ ನ್ಯಾಯಮೂರ್ತಿಗಳು ಅಂತ ಆಗಿಲ್ಲ, ಅವರು ಯಾವತ್ತೂ ಈ ಸಮಾಜದ ನ್ಯಾಯಮೂರ್ತಿಗಳು ಅಂತ ನಾನು ಕೂಡ ಭಾವಿಸ್ತೇನೆ. ಯಾಕೆಂದ್ರೆ ಆ ಸ್ಥಾನ ಒಂದು ಸಂದರ್ಭದ ತನಕ ಇವರು ಹೃದಯದಲ್ಲಿರುವಂತಹ ನ್ಯಾಯಸ್ಥಾನ ಇದೆಯಲ್ಲ, ಅದು ಇರುವ ತನಕ ಇವರು ನ್ಯಾಯಾಧೀಶರೇ. ಅವರ ಆಶೀರ್ವಾದ ಎಲ್ರಿಗೂ ಒಂದು ಆದರ್ಶ ಪ್ರಿಯವಾಗಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಹಾಗಾಗಿ ಇವತ್ತು ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮ ಬಂದು ನಿಮ್ಮ ಮುಂದೆ ಮಾತಾಡಿದ್ದಾರೆ. ನಾನು ಮಾತಾಡೋದಕ್ಕೆ ಬಯಸಲ್ಲ, ಅದಕ್ಕೆ ಇನ್ನೂ ಅನೇಕ ಜನ ಇದ್ದಾರೆ. ಹಾಗಾಗಿ ಬಂಧುಗಳೇ, ಅವರ ಲೋಕ ಲೋಕಾಯುಕ್ತರಾದಂತಹ ಸಂದರ್ಭದಲ್ಲಿ ಅನೇಕ ಭ್ರಷ್ಟರನ್ನ ಆಚೆ ತಂದಿದ್ರು. ಆ ಭ್ರಷ್ಟರು ಅಂದ್ರೆ ಸಣ್ಣವರಲ್ಲ, ಕೂಲಿ ಕಾರ್ಮಿಕರಲ್ಲ, ಅವರೆಲ್ಲ ಈ ರಾಜ್ಯದ ಪ್ರಮುಖರಲ್ಲಿ ಮುಖ್ಯ ಪಾತ್ರವನ್ನ ವಹಿಸಿದಂತ ದೊಡ್ಡ ವ್ಯಕ್ತಿಗಳ ಚರಿತ್ರೆಯನ್ನ ಹೊರತಂದಂತಹ ಸುಸಂದರ್ಭ. ಆವಾಗಲೇ ನಮ್ಮ ರಾಜ್ಯದಲ್ಲಿ ಒಬ್ಬ ನ್ಯಾಯಾಧೀಶರಿದ್ದಾರೆ, ನ್ಯಾಯವನ್ನ ಕೊಡುತ್ತಾರೆ ಸಮಾಜಕ್ಕೆ, ಇಂಥ ವ್ಯಕ್ತಿ ಇಲ್ಲಿವರೆಗೂ ಎಲ್ಲಿದ್ರು ಅನ್ನುವಂಥ ಜನ ಎಲ್ಲರೂ ಅವರ ಗಮನವನ್ನ ಸೆಳೆಯುವಂತ ಮುನ್ನೋಟಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಹಾಗಾಗಿ ಅವರು ಕೊಟ್ಟಂತ ಕೊಡುಗೆಗಳು ಅಪಾರವಾಗಿದೆ. ಎಲ್ಲರೂ ಅದನ್ನೇ ಮಾತಾಡೋದು ಬೇಡ. ಅದೇ ರೀತಿಯಾಗಿ ಇವತ್ತು ಉದ್ಘಾಟನೆ ಜ್ಯೋತಿಯನ್ನೇ ಬೆಳೆಸಿರು. ಜ್ಯೋತಿ ಅಂದ್ರೆ ನಮ್ಮ ಅಂಧಕಾರದಿಂದ ಬೆಳಕಿನ ಕಡೆ ಹೋಗುವಂತ ಒಂದು ದಿವ್ಯ ಜ್ಯೋತಿ. ಆ ಜ್ಯೋತಿಯನ್ನ ಇಂಥ ಪುಣ್ಯ ಪುರುಷರು ಒಂದು ಶುಭ ಗಳಿಗೆಯಲ್ಲಿ ಪ್ರಾರಂಭವನ್ನು ಮಾಡಿದರೆ, ಇದರ ಉದ್ದೇಶ ಈ ಪತ್ರಿಕೆ ಜ್ಯೋತಿ ಹಾಗೆ ನಿರಂತರವಾಗಿ ಬೆಳಗಲಿ, ಮುನ್ನಡೆಯಲಿ, ಕತ್ತಲೆಯನ್ನು ದೂರ ಮಾಡಲಿ ಎನ್ನುವಂತ ಸಂಕೇತ ಎಲ್ಲ ಮಹಾದೇವರು ಮಾಡಿದರೆ ಅವರೆಲ್ಲರಿಗೂ ನಿಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಸನ್ಮಾನ್ಯ ಸಿದ್ದಲಿಂಗೇಗೌಡರವರು, ಅವರ ಹೆಸರು ಬಹಳ ಪ್ರಜ್ವಲಿತವಾಗಿದೆ. ಅನ್ಯಾಯಕ್ಕೆ ಒಳಗಾದವರಲ್ಲ, ಈ ಸಮಾಜದ ತುಳಿತಕ್ಕೆ ಸಿಕ್ಕಿದವರಲ್ಲ, ಮತ್ತೆ ಏನಾದರೂ ಕಾನೂನಿನ ಅಡಿಯಲ್ಲಿ ತೊಳಲಾಡುವಂತ ಸುಸಂದರ್ಭ ಬಂದಾಗ ಮಾರ್ಗದರ್ಶನ, ಚೈತನ್ಯ ಮತ್ತೆ ಜೊತೆಯಲ್ಲಿ ನಿಲ್ಲುವಂತ ಕೆಲಸದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೋರಿಸ್ಕೊಂಡಿದ್ದಾರೆ. ಅವರು ಈ ಒಂದು ಭವ್ಯ ವೇದಿಕೆಗೆ ಆಗಮಿಸಿದ ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಡಾಕ್ಟರ್ ರಂಗಶ್ರೀ ರಂಗಸ್ವಾಮಿ ಅವರು, ಅವರು ಯಾವಾಗಲೂ ಒಂಥರ ತಮಾಷೆಯಾಗಿ, ಸ್ನೇಹಿತರಾಗಿ ಎಲ್ಲರ ಜೊತೆಗೂಡಿ ಕೆಲಸಗಳನ್ನ ಮಾಡುತ್ತಾ, ಒಳ್ಳೆಯ ವಿಚಾರಗಳನ್ನ ಜನಕ್ಕೆ ಕೊಡುತ್ತಾ ಯಾವಾಗಲೂ ಸ್ನೇಹಿತರಾಗಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ಹಾಗೆ ಶ್ರೀಧರ್ ಅವರು ಅಧ್ಯಕ್ಷರು, ಪ್ರೆಸ್ ಕ್ಲಬ್ನವರು, ಅವರು ನಿಮ್ಮ ಮುಂದೆ ಒಂದು ಹಿತನುಡಿಯನ್ನು ನುಡಿದಿದ್ದಾರೆ, ಅವ್ರಿಗೂ ಶುಭವನ್ನ ಕೋರೋಣ. ಹಾಗೆ ಇವತ್ತಿನ ಇವತ್ತು ಡಾಕ್ಟರ್ ಪಾಂಡು ದಾಸಪ್ಪನವರು ಅವರು ಸಹ ಬಂದಿದ್ದಾರೆ. ಇದು ಒಂದು ಉತ್ತಮವಾದ ಕಾರ್ಯಕ್ರಮಕ್ಕೆ ಅವರು ಬಂದಿರೋದು ನಿಜವಾಗಲೂ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಇವತ್ತು ಸ್ಥಳೀಯರಲ್ಲಿ ಸಮಾಜದಲ್ಲಿ ಕಾಯಿಲೆಗಳ ಸಂಖ್ಯೆ ಅಧಿಕವಾಗಿದೆ. ಯಾವುದೇ ಹಾಸ್ಪಿಟಲ್ಗೆ ಹೋದ್ರೂ ಕ್ಯೂನಲ್ಲಿ ನಿಲ್ಲುವಂತಹ ಸಂದರ್ಭ ಇದ್ದಂತಹ ಸಂದರ್ಭದಲ್ಲೂ ಸಹ ಈ ಒಂದು ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ಮತ್ತು ಜೊತೆ ಜೊತೆಗೆ ಪತ್ರಿಕೆಗೋಸ್ಕರ ಅವರು ಸಹ ಒಂದು ಆಶೀರ್ವಾದ ಒಂದು ಇದರಲ್ಲಿ ಬಂದಿದ್ದಾರಲ್ಲ, ಅವರು ಸಹ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆ ಮಾಜಿ ಅಧ್ಯಕ್ಷರಾದಂತಹ ಶ್ರೀ ಜೋಶಫ್ ಸಾಲ್ವಿನ್ ಅವರು ಸಹ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ಹಾಗೆ ಡಾಕ್ಟರ್ ಕೋದಂಡರಾಮರವರು ಸಂಸ್ಥಾಪಕ ಅಧ್ಯಕ್ಷರು ಅಂಬೇಡ್ಕರ್ ಅಭಿಮಾನಿ ಸೇನೆ, ಇವರು ಸಹ ಅನೇಕ ಹೋರಾಟಗಳನ್ನು ಮಾಡಿ ತಮ್ಮ ಹಕ್ಕುಗಳನ್ನ ತಾವು ಪಡೆಯುವಂತಹ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿದವರು ಸಹ ಈ ಶುಭ ಶುಭ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾರೆ. ಶ್ರೀ ಜಗನ್ನಾಥರವರು ಅಧ್ಯಕ್ಷರು ಎಲ್ ಜೆ ಪಿ ಇವರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಶ್ರೀ ನಂಜುಂಡ ಪ್ರಸಾದ್ ರವರು ಲೆಕ್ಕ ಪರಿಶೋಧಕರು, ಬಹಳ ಹೆಸರನ್ನು ಮಾಡಿದರು. ಎಲ್ಲರೂ ಲೆಕ್ಕಗಳನ್ನು ತಪ್ಪು ಮಾಡಿದಾಗ ತಿದ್ದಿ ಈ ಸಮಾಜಕ್ಕೆ ಕೊಡುವಂತ ಕಾಣಿಕೆಗಳನ್ನ ಕೊಟ್ಟು ನೀವು ಎಷ್ಟು ಹಣವನ್ನ ಪಡೆದು ಸಮೃದ್ಧಿಯಾಗಿ ಜೀವನವನ್ನು ಮಾಡುವಂತ ಒಂದು ವಿಚಾರವನ್ನ ಮನಗಂಡು ಲೆಕ್ಕ ಕೊಡುವಂತ ಒಂದು ಪರಿಣಿತರು ಅಂತ ಹೇಳಿಕೆ ನಾನು ಬಯಸ್ತೇನೆ. ಹಾಗೆ ಬಂಧುಗಳೇ, ಇನ್ನ ಉಳಿದ ಎಲ್ಲ ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ವೇದಿಕೆ ಮುಖೇನ ನಿಮ್ಮೆಲ್ಲರ ಮುಖೇನ ಅಭಿನಂದನೆ ಸಲ್ಲಿಸ್ತೇನೆ. ಬಂಧುಗಳೇ, ನಾನು ಭಾಷಣ ಮಾಡಕ್ ಹೋಗಲ್ಲ. ಬಹಳ ಹಿರಿಯರು, ವಿಚಾರವಂತರು, ಆ ಒಂದು ಈ ಸಮಾಜದ ಅಳು ಉಳುಗಳನ್ನ ಎತ್ತಿ ಹಿಡಿಯುವಂತ ಸಾಮರ್ಥ್ಯ ಇರುವಂತ ಜನ. ಹಾಗಾಗಿ ನನಗೆ ಒಂದು ಖುಷಿ ಏನಪ್ಪಾ ಇದೆ ಅಂದ್ರೆ, ಇವತ್ತು ಈ ನಾಡನ್ನ ಕಟ್ಟಿದ ಕೆಂಪೇಗೌಡರು ಎಲ್ಲ ಧರ್ಮದವರ ಏಳಿಗೆಗೆ ಈ ನಾಡನ್ನ ಕಟ್ಟಿಕೊಟ್ಟಿದ್ದಾರೆ. ಇವತ್ತು ಇಂಥ ಮಹಾನಗರಿ ಪ್ರಪಂಚದಲ್ಲಿ ವಿಶಾಲವಾಗಿ ಬೆಳೀತಾ ಇದೆ. ಇಂಥ ಒಂದು ಜಾಗದಲ್ಲಿ ನಾವು karnataka ರಾಜ್ಯದ ಆಡಳಿತ ವ್ಯಾಪ್ತಿಯಲ್ಲಿದ್ದೀವಿ. ಇವತ್ತು karnataka ರಾಜ್ಯದ ಆಡಳಿತ ಅದು ಯಾವುದೇ ಪಕ್ಷ ಇರಲಿ, ಇವತ್ತು ಸರಿಯಾದ ಮಾರ್ಗದಲ್ಲಿ ಸಾಗ್ತಾ ಇಲ್ಲ. ಯಾಕೆಂದ್ರೆ ಅವರವರ ವೈಯಕ್ತಿಕ ವಿಚಾರವಾಗಿ ರಾಜಕಾರಣಿಗಳು ಬದಲಾವಣೆಯ ಸಂದರ್ಭ ಬಂದಾಗಲೂ ಸಹ ತಿದ್ದಿಕೊಳ್ಳುವಂತಹ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಹಾಗಾಗಿ ನಾನು ಯಾತಕ್ಕೆ ನಿಷ್ಠೂರ ಮಾಡ್ತೀನಿ ಅಂದ್ರೆ, ಈ ನಾಡನ್ನು ಕಟ್ಟಿದಂತ ಕೆಂಪೇಗೌಡರ ಕೋಟೆ ಕೊತ್ತಲುಗಳನ್ನು ಸಹ ಇವತ್ತು ಮುಟ್ತಾ ಇದ್ದಾರೆ. ನಾನು ಹೋರಾಟವನ್ನು ಮಾಡಿದೆ. ಕೊನೆಗೆ ಹೋರಾಟ ಎಲ್ಲಿ ಬಂತು ಅಂದ್ರೆ, ಕೊನೆ ನನ್ನ ಜೈಲಿಗೆ ಹಾಕ್ಬಿಟ್ಟು ಕೊನೆಗೆ ಆ ಕಂದಕಗಳನ್ನು ಮುಚ್ಚುವಂತ ಪರಿಸ್ಥಿತಿ ನಿರ್ಮಾಣವಾಯಿತು. ತೊಂದರೆ ಪ್ರಾಮಾಣಿಕರಿಗೆ ಎಷ್ಟೇ ಕಷ್ಟ ಬಂದ್ರು ನಾನು ಹೆದರೋದಿಲ್ಲ. ಅವೆಲ್ಲ ಹೋರಾಟವನ್ನು ಮಾಡಿದ್ದೀನಿ, ಸಮಾಜದ ಕೆಲಸವನ್ನು ಮಾಡಿದ್ದೀನಿ, ಇನ್ನೊಬ್ಬರು ಈ ಜಿಲ್ಲೆಗೆ ಈ ತಾಲೂಕಿಗೆ ಮಾಡಕ್ಕಾಗಲ್ಲ ಜನಸಾಮಾನ್ಯನಾಗಿ ಮಾಡಿದ್ದೀನಿ, ಅದು ಸಾಧ್ಯತೆ ತೋರಿಸಿದ್ದೀನಿ. ಹಾಗಾಗಿ ಇಂಥ ಒಂದು ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಹಾಗಾಗಿ ಇವತ್ತಿನ ಪ್ರತಿಯೊಬ್ಬರಿಗೂ ಆಸೆ, ಬಹಳ ಅವರ ಅಂತರವೇ ಇಲ್ಲ, ಅದಕ್ಕೆ ಮಿತಿ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸಂಘ ಸಂಸ್ಥೆಗಳಿರ್ಬೋದು, ಮಾನವ ಆಯೋಗ ಇರ್ಬೋದು, ಯಾರೇ ಆಗಲಿ ಇವತ್ತು ಸತ್ಯವನ್ನ ನುಡಿಯುವುದ ಸಂತೋಷದ ಹಾದಿಯಾಗಿ ಎಲ್ಲರೂ ಹಿತವಚನವನ್ನು ಹೇಳ್ತಾರೆ. ಪರಿಪಾಲನೆ ಮಾಡಬೇಕಾಗಿರೋರು ನಾವು ನೀವಲ್ಲ, ನಾವು ಯಾವಾಗಲೂ ಪರಿಪಾಲಕರಾಗಿದ್ದೀವಿ. ಆದ್ರೆ ಈ ರಾಜ್ಯವನ್ನ ಆಳೋರು, ಆಳಿದ ಚುಕ್ಕಾಣಿಯನ್ನ ಹಿಡಿದವರು, ಅವರವರ ಜವಾಬ್ದಾರಿಗೆ ಬಂದಂತ ಶಾಸಕರಿಂದ ಹಿಡಿದು ಮಂತ್ರಿಗಳನ್ನು ಹಿಡಿದು ಮುಖ್ಯಮಂತ್ರಿಯವರೆಗೂ ಸರಿಯಾದ ದಾರಿಯಲ್ಲಿ ನಡೆದಾಗ ಮಾತ್ರ ಈ ಸಮಾಜ ಸುಧಾರಣೆ ಆಗ್ತದೆ. ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವೆಲ್ಲ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿ ಇಲ್ಲಿ ಬಂದು ನಿಂತಿದ್ದೀವಿ. ಹಾಗಾಗಿ ಇವತ್ತೇನನ್ನು ಎದುರಾದ್ರೆ ನಾಳೆ ಒಂದು ಕೇಸ್ ಹಾಕಕ್ಕೆ ರೆಡಿ ಮಾಡ್ತಾರೆ ಹೊರತು ಅವರ ಪ್ರಾಮಾಣಿಕ ಅವನಿಗೆ ಚಪ್ಪಾಳೆ ಅವರಿಗೆ ಸಹಾಯ ಮಾಡಿ ಏನಾದ್ರೂ ಒಂದು ಒಳ್ಳೇದಾಗ್ಲಿ ಅಂತ ಚಿಂತನೆ ಮಾಡೋದು ಬಹಳ ಕಷ್ಟ. ಅಂದ್ರೆ ಅವ್ರು ಯಾರು ಎದುರು ಮಾತಾಡಬಾರ್ದು. ಇಂಥ ಒಂದು ಸನ್ನಿವೇಶದ ನಾವಿದ್ದೀವಿ. ಇವತ್ತು ಸಂತೋಷ್ ಅವರು ಹೇಳ್ತಾರೆ, ಅವರ ಆದರ್ಶಗಳು ನಮಗೆ ಬೇಕು, ಅವರ ಆದರ್ಶಗಳನ್ನ ನಾವು ತಗೊಂಡಾಗ ನಾವು ಪರಿಪಾಲನೆ ಮಾಡಬೇಕಂತ ಶಕ್ತಿ ನಮಗೆ ದೊರಕುತ್ತದೆ. ಹಾಗಾಗಿ ಎಲ್ಲ ಮಹಾನೀಯರು ಮಾತಾಡಲಿ. ಹಾಗಾಗಿ ಮುಂದೊಂದು ದಿನ ಈ ವಿಚಾರವಾಗಿ ಮಾತಾಡೋದು ನಾವು ಒಂದೇ. ಇವತ್ತು ನಮ್ಮ ಸುರೇಶ್ ಅವರು ಒಳ್ಳೇದಾಗ್ಲಿ, ಮಾನವ ಹಕ್ಕು ಸಂರಕ್ಷಣಾ ಸಂಸ್ಥೆ ಬೆಳೀಲಿ, ಅದರ ಜೊತೆಯಲ್ಲಿ ಸುರೇಶ್ ಅವರು ಜೊತೆ ಜೊತೆಯಲ್ಲಿರುವಂತಹ ಪತ್ರಿಕೆ ಚೆನ್ನಾಗಿ ಹೆಸರನ್ನ ಗಳಿಸಿ ಜನರ ಮನ್ನಣೆಗೆ ಸಿಕ್ಕಲಿ ಅಂತ ಹೇಳುವಂತ ವಿಚಾರಕ್ಕೆ ನಾವು ಬಂದಿದ್ದೀವಿ. ಹಾಗಾಗಿ ನಾನು ಸಹ ಅವರ ಜೊತೆಯಲ್ಲಿ ನಾನು ಇದ್ದೇನೆ. ಹಾಗಾಗಿ ನಮ್ಮ ರಂಗಸ್ವಾಮಿ ಅವರು ಯಾವಾಗಲೂ ಜೊತೆಯಲ್ಲಿರ್ತಾರೆ. ಹಾಗಾಗಿ ಬುದ್ಧಿಜೀವಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಒಂದನ್ನು ಹೇಳಕ್ ಬಯಸ್ತೀನಿ, ಈ ಸಮಾಜದಲ್ಲಿ ಯಾರು ಕೆಟ್ಟದ್ದು ಅಂತಾರೆ ಅವನ ಹತ್ರ ತೊಂಬತ್ತು ಪರ್ಸೆಂಟ್ ಒಳ್ಳೇದಿದೆ. ಯಾರು ಕೇಸ್ ಹಾಕಿದ್ರೆ ಒಳ್ಳೇದು ಅಂತ ನಾಟಕ ಮಾಡ್ತಾನೆ ಅವನು ಈ ರಾಜ್ಯಕ್ಕೆ, ಈ ನಾಡಿಗೆ ತೊಂಬತ್ತು ಪರ್ಸೆಂಟ್ ಮೋಸ ಮಾಡುವಂತ ರೀತಿಯಲ್ಲಿ ಇವತ್ತು ಈ ನಾಡಲ್ಲಿ ಇದ್ದಾರೆ. ಅದನ್ನ ನಾನು ಹತ್ತಿರದಿಂದ ಬಲ್ಲೆ, ನೇರವಾಗಿ ಹೇಳಲು ಬಲ್ಲೆ. ಹಾಗಾಗಿ ಸಮಾಜದಲ್ಲಿ ಏನೇ ಆಗಲಿ ಹುಟ್ಟು ಸಾವಿನ ಮಧ್ಯದಲ್ಲಿ ಒಂದು ಸಾಧನೆಯನ್ನ ಮಾಡಬೇಕು ಅಂದ್ರೆ ಸಂತೋಷಿಯವರ ಹಾಗೆ ಅತಿ ಎತ್ತರದ ಹೆಸರನ್ನ ಮಾಡಿ ಉತ್ತುಂಗಕ್ಕೆ ಬೆಳೆದು ಮನುಷ್ಯ ಎಲ್ಲಿವರೆಗೂ ಬೆಳಿಬೋದು ಅಂದ್ರೆ, ನಾವು ರಾಜ್ಯ ಆಳ್ತೀನಿ, ದೇಶ ಆಳ್ತೀನಿ ಅಂದ್ರೆ ಅಲ್ಲ. ಒಬ್ಬ ವ್ಯಕ್ತಿ ಈ ಒಂದು ಮಣ್ಣಿಗೆ, ಈ ದೇಶಕ್ಕೆ, ಈ ನಾಡಿಗೆ ಕೊಡುಗೆಯನ್ನು ಕೊಡಬೇಕಾದ್ರೆ ಹಿಮಾಲಯದ ಎತ್ತರಕ್ಕೆ ಹೋಗಿ ನಿಂತಾಗ ಮಾತ್ರ ಅವನ ಜೀವನ ಸಾರ್ಥಕವಾಗ್ತದೆ. ಅಂತ ಕೋನದಲ್ಲಿ ನಮ್ಮ ಸಂತೋಷ ಇದ್ದಾರೆ ಅಂದ್ರೆ ನಾವೆಲ್ಲರೂ ಹೆಮ್ಮೆ ಪಡಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ನಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಹಾಗಾಗಿ ಅಂತ ಪುಣ್ಯ ಪುಣ್ಯ ಪುರುಷರ ಜೊತೆಯಲ್ಲಿ ನಾನು ಕೂತಿದ್ದೇನಲ್ಲ, ಇದೇ ಒಂದು ಸೌಭಾಗ್ಯ. ನಾನು ಮುಂದೊಂದು ದಿನ ನಮ್ಮ ಅಧ್ಯಕ್ಷರು, ಮಾನವ ಆಯೋಗದ ಅಧ್ಯಕ್ಷರಾದಂತ ಸಿದ್ದಲಿಂಗೇಗೌಡರು ಸಿದ್ದಲಿಂಗೇಗೌಡರು ಇದು ನಮ್ಮ ಅನೇಕ ಹೋರಾಟಗಳಲ್ಲಿ ಸಮಸ್ಯೆಗಳಿದೆ. ಈ ಸಮಸ್ಯೆಗಳಿಗೆ ಹೋರಾಟಕ್ಕೆ ನಾನು ಸಿದ್ಧನಾಗಿದ್ದೇನೆ. ಇದಕ್ಕೆ ನಮಗೆ ಮಾರ್ಗದರ್ಶನ ಬೇಕು. ನಾವು ಹೇಗೆ ಅದನ್ನ ಮುಂದುವರಿಸಬೇಕು ಅಂತ ನಮಗೆ ಅವರ ಅನಿಸಿಕೆಗಳು, ಅಭಿಪ್ರಾಯ, ಮಾರ್ಗದರ್ಶನ ಬಹಳ ಮುಖ್ಯವಾಗಿದೆ. ಶೀಘ್ರದಲ್ಲಿ ಅವರನ್ನ ನಾನು ಈ ವೇದಿಕೆಯಲ್ಲಿ ಮಾತಾಡ್ಸೋದು ನಾನು ಬಯಸೋದಿಲ್ಲ. ಅವರ ಒಂದು ದೊಡ್ಡ ಸ್ಥಾನ ಇದೆ. ಅವರು ಇರುವ ಕಡೆ ಹೋಗಿ ಅವರ ಪಾದಕ್ಕೆ ನಮಸ್ಕಾರ ಮಾಡಿ, ನನ್ನ ಸಮ ನನಗೆಲ್ಲ, ನಾನು ಯಾವತ್ತು ನಾನು ಯಾವತ್ತು ಏನು ಕೇಳ್ಕೊಂಡು ದೇವರು ಕೇಳೋದು ಒಂದೇ, ಎಲ್ಲರೂ ಚೆನ್ನಾಗಿರಪ್ಪ, ನಮ್ ಜೊತೆ ಯಾರು ಕೈ ದೊಡ್ಡಕ್ಕೆ ಅನ್ನ ಇಲ್ಲ ಅಂತ ಮಾಡ್ಬೇಡ, ನನ್ಗೆ ಅನ್ನ ಹಾಕೋ ಶಕ್ತಿ ಕೊಡೋದು ಎರಡೇ ಕಾಲ ದೇವರು. ಹಾಗಾಗಿ ಅವರ ಜೊತೆಯಲ್ಲಿ ನಾನು ಮಾತಾಡಿದಾಗ ಅದು ಸರಿ ಇದೆ, ನನಗೆ ಒಂದು ಮಾರ್ಗದರ್ಶನ ಕೊಡ್ಲಿ. ಆಮೇಲೆ ಇವತ್ತಿನ ಸಮಾಜ ಇವತ್ತು ಸಂತೋಷ ಅಂದ್ರೆ ಪ್ರತಿಯೊಬ್ಬರು ಧ್ವನಿ ಎತ್ತದೆ ಪ್ರಾಮಾಣಿಕವಾಗಿರುವಂತ ಪ್ರತಿಯೊಬ್ಬರು ಒಪ್ಪಿಕೊಳ್ಳುವಂತ ವ್ಯಕ್ತಿ ಸಂತೋಷ್ ಅವರು. ಹಾಗಾಗಿ ಯಾವತ್ತು ಅವರು ಸಹ ಆದರ್ಶವಾಗಿದ್ದಾರೆ. ಅವರ ಅಭಿಪ್ರಾಯವನ್ನು, ಅವರ ಆಶೀರ್ವಾದವನ್ನು ತಗೊಂಡು ಒಳ್ಳೆಯ ನಿಟ್ಟಿನಲ್ಲಿ ನಾನು ಸಾಗಲಿಕ್ಕೆ ಇವರ ಆಶೀರ್ವಾದವನ್ನ ಈ ಸಭೆಯಲ್ಲಿ ಕೇಳುವ ಮುಖೇನ ನನ್ನ ಮಾತು ಮುಗಿಸ್ತೀನಿ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾದಿ ಗಣ್ಯ ಮಹಾದೇವರಿಗೂ ಈ ಸಭೆಗೆ ತಾವೆಲ್ಲರೂ ಆಗಮಿಸಿ ಈ ಸಭೆಗೆ ಶೋಭೆ ತಂದಂತ ಎಲ್ಲ ಮುಖಂಡರಿಗೂ, ಹಿರಿಯರಿಗೂ, ಚಿಂತಕರಿಗೂ ಆಶೀರ್ವಾದ ಬರುವಂತ ಎಲ್ಲ ತಾಯಿಯಂದಿರು ಕೊನೆಯದಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ karnataka, ಜೈ Magadi Kempegowda.
ಧನ್ಯವಾದಗಳು ಸರ್. ನಿಮ್ಮ ನೇರ ನಿಷ್ಪಕ್ಷಪಾತ ನುಡಿಗಳು, ಎಲ್ಲ ಲೆಕ್ಕಾಚಾರ ಹಾಕೊಂಡು ಮಾತಾಡೋರೇ ಜಾಸ್ತಿ ಇವತ್ತಿನ ದಿನದಲ್ಲಿ. ಅಂತದ್ರಲ್ಲಿ ನಿಮ್ಮ ಮಾತುಗಳು ಹೃದಯದಿಂದ ಬಂದಿದ್ದಾವೆ ಸರ್. ನಿಜಕ್ಕೂ ನಾವು ನಿಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾವು ತಮಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಪಾಂಡುದಾಸಪ್ಪನವರು ಹಿರಿಯ ವೈದ್ಯರು, ಕ್ಯಾನ್ಸರ್ ಶಸ್ತ್ರಚಿಕಿತ್ಸಾ ತಜ್ಞರು, ಒಂದೆರಡು ಮಾತುಗಳನ್ನ ನಮ್ಮೊಂದಿಗೆ ಹಂಚ್ಕೋತಾರೆ.
ವೇದಿಕೆ ಮೇಲಿರುವ ಗಣ್ಯರು ಮತ್ತೆ ವೇದಿಕೆ ಮುಂದೆ ಇರುವ ಗಣ್ಯರಿಗೆಲ್ಲರಿಗೂ ವಂದನೆಗಳು. ನಾನು ವೃತ್ತಿಯಲ್ಲಿ ಕ್ಯಾನ್ಸರ್ ತಜ್ಞ. ನಾನು ಪ್ರತಿದಿನ ನಾನು ನೋಡುವಂಥ ಪೇಷಂಟ್ಗಳು ಕ್ಯಾನ್ಸರ್ ಕಾಯಿಲೆ ಪೇಷಂಟ್. ಕೆಲವರು ಸ್ಟೇಜ್ ಒನ್ ಅಲ್ಲಿ ಇರ್ತಾರೆ, ಕೆಲವರು ಲಾಸ್ಟ್ ಸ್ಟೇಜ್ ಅಲ್ಲಿ ಇರ್ತಾರೆ. ಎಲ್ರಿಗೂ ಸಾವಿನ ಭಯ. ಸೊ ಆ ಭಯದಲ್ಲಿ ನಾನು ದೇವ್ರು ನೋಡ್ತೀನಿ ದಿವಸ. ಅವನೇನೇ ಭ್ರಷ್ಟ ಇರ್ಲಿ, ಏನೇ ಪ್ರಾಮಾಣಿಕ ಇರ್ಲಿ, ಎಷ್ಟೇ ಶ್ರೀಮಂತ ಇರ್ಲಿ, ಎಲ್ಲರಿಗೂ ಒಂದೇ ಟ್ರೀಟ್ಮೆಂಟ್. ಸೊ ಈಗೇನಾಗಿದೆ ಅಂದ್ರೆ, ನಮ್ಮಲ್ಲಿ ಎಲ್ಲಾ ಭಾಗ್ಯಗಳನ್ನು ಕೊಡ್ತಿದ್ದಾರೆ karnataka ಸರ್ಕಾರ. ಮುಂದೆ ಇದ್ದವರು, ಮುಂದೆ ಬರೋರು ಎಲ್ಲ ಅನ್ನ ಭಾಗ್ಯ, ಶಾದಿ ಭಾಗ್ಯ ಎಲ್ಲ. ಆದ್ರೆ ಆರೋಗ್ಯ ಭಾಗ್ಯ ಯಾರು ಕೊಡ್ಲಿಲ್ಲ. ಸೊ ಎಷ್ಟೊಂದು ಪೇಷಂಟ್ಸ್ಗಳಿಗೆ ಕಿದ್ವಾಯಿ ಅಂತ ಒಂದೇ ಹಾಸ್ಪಿಟಲ್ ಇರೋದು karnataka ದಲ್ಲಿ, ಇನ್ನೊಂದು ಬ್ರಾಂಚ್ ಗುಲ್ಬರ್ಗದಲ್ಲಿದೆ. ಅದ್ ಬಿಟ್ರೆ ಎಲ್ಲರೂ ದುಡ್ಡು ಕೊಡಬೇಕು. Free B P L card ಪೇಷಂಟ್ಸ್ಗಳು ಇರ್ತಾರೆ, ಯಶಸ್ವಿನಿ ಪೇಷಂಟ್ಸ್ಗಳು ಇರ್ತಾರೆ, ಬಟ್ ಅವ್ರಿಗೆ ಆ ಕ್ವಾಲಿಟಿ ಆಫ್ ಕೀಮೊಥೆರಪಿ ಡ್ರಗ್ಸ್ ಸಿಗೋದಿಲ್ಲ. ಸೊ ಸಂತೋಷ್ ಜಿ ಅವರದ ಭಾಷಣದಲ್ಲಿ ಭ್ರಷ್ಟಾಚಾರದ ಬಗ್ಗೆ ನಾವು ಕೇಳ್ತಿದ್ದೋ. ಎಲ್ಲಾ ಭ್ರಷ್ಟಾಚಾರದಲ್ಲಿ ಇದ್ದಿದ್ದ ದುಡ್ಡನ್ನೆಲ್ಲ ನಾವು ಶೇಖರಿಸಿದ್ರೆ ನಮ್ಗೆಲ್ಲರಿಗೂ ಫ್ರೀ ಆರೋಗ್ಯ, ಫ್ರೀ ವಿದ್ಯೆ ಬರ್ತಿದೆ. ನಾವೆಲ್ಲ ಏನ್ ದುಡಿತೀವಿ ಬೆಳಗ್ಗೆ ಎದ್ದು ಅಂದ್ರೆ ಮಕ್ಳ ವಿದ್ಯಾಭ್ಯಾಸ ಮತ್ತೆ ಆರೋಗ್ಯ ಮತ್ತೆ ನಮ್ಗೊಂದು ಮನೆ, ಈ ಮೂರೇ ಥಿಂಗ್ಸ್ಗೋಸ್ಕರ ನಾವೆಲ್ಲ ದುಡಿಯೋದು. ಇದನ್ನೆಲ್ಲ ಗೌರ್ಮೆಂಟ್ ಫ್ರೀಯಾಗಿ ಕೊಟ್ಟಿದ್ದಿದ್ರೆ ನಮ್ಗೆ ನಾವೆಲ್ಲ ಸುಖ ಸಂತೋಷವಾಗಿ ಇರ್ತಿದ್ವು ಅಂತ ನನ್ನ ಭಾವನೆ. ಸೊ ಯಾವುದೇ ಫಂಕ್ಷನ್ಸ್ಗಳು ಹೋದ್ರೆ, ನಾನು ರಾಜೀವ್ ಗಾಂಧಿ ಯೂನಿವರ್ಸಿಟಿನಲ್ಲಿ ಸಿಂಡಿಕೇಟ್ ಮೆಂಬರ್ ಸಹ, ದಿನ ಫಂಕ್ಷನ್ಸ್ಗಳು ಹೋಗ್ತಾ ಇರ್ತೀವಿ, ಫೆಲಿಸಿಟೇಷನ್ಗಳು ಆಗ್ತಾ ಇರುತ್ತೆ. ಮನೆಗೆ ಹೋದಾಗ ಮಕ್ಳು ಕೇಳ್ತಿರ್ತಾರೆ, ಎಲ್ಲೋಗಿದೆ ಪಾಪ ಅಂತ ಹೇಳ್ತಾ ಇರ್ತೀವಿ. ಇವತ್ತು ತುಂಬಾ ವಿಶೇಷವಾದ ದಿನ, ಏಕೆಂದ್ರೆ ನಾನು ಹೋಗಿದ್ದು ಒಂದು ಪತ್ರಿಕೆ ಬಿಡುಗಡೆ ಸಮಾರಂಭ ಸಮಾರಂಭ ಅದರಲ್ಲಿ ಸಂತೋಷ್ ಜಿ ಅವ್ರು ಬಂದಿದ್ರು ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಏಕೆಂದ್ರೆ ನನ್ನ ಮಕ್ಳಿಗೆ ಸ್ವಾಮಿ ವಿವೇಕಾನಂದ, ಗಾಂಧೀಜಿಯವ್ರ ಜೊತೆಗೆ ನಾನು ಸುಧಾಮೂರ್ತಿಯವ್ರ ಬಗ್ಗೆ ಮತ್ತೆ ಸಂತೋಷ್ ಜಿ ಅವ್ರ ಬಗ್ಗೆ ದಿನ ಹೇಳ್ತೀನಿ. ಯಾಕೆಂದ್ರೆ ಒಂದು karnataka ಸರ್ಕಾರ ಪಠ್ಯ ಪುಸ್ತಕಗಳನ್ನೆಲ್ಲ ಪರಿಷ್ಕರಣೆ ಮಾಡ್ತಿರ್ತಾರೆ. ಆ ಗೌರ್ಮೆಂಟ್ ಬಂದಾಗ ಇದೊಂದಷ್ಟು ತೆಗಿತಾರೆ, ಇವ್ರ ಗೌರ್ಮೆಂಟ್ ಬಂದಾಗ ಇದೊಂದಷ್ಟು ತೆಗಿತಾರೆ. ಸೊ ಜೀವಂತವಾಗಿರುವಂತ ಲಿವಿಂಗ್ ಲೆಜೆಂಡ್ಸ್ ಅಂತ ಏನ್ ಹೇಳ್ತೀವಿ, ಸಂತೋಷ್ ಜಿ ಅಂತವ್ರದ್ದು ಪಠ್ಯ ಪುಸ್ತಕದಲ್ಲಿ ಅಂತವ್ರದ್ದು ಒಂದು ಲೆಸನ್ ಆದ್ರೂ ಕೊಟ್ರೆ ನಿಜವಾಗ್ಲೂ ನಮ್ಮ ನೆಕ್ಸ್ಟ್ನ ವಿದ್ಯಾರ್ಥಿಗಳಿಗೆ, ಶಾಲೆಯ ವಿದ್ಯಾರ್ಥಿಗಳಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಮಾದರಿಯಾಗಿರುತ್ತೆ. ಅದು ಜೊತೆಗೆ karnataka ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ ಯಾರ್ಯಾರಿಗೂ ಕೊಡ್ತಾರೆ. ಇಂಥ ಲಿವಿಂಗ್ ಲೆಜೆಂಡ್ಸ್ಗಳು ಕೊಡ್ಬೇಕಾಗಿ ನಾನು ಈ ಮೂಲಕ ಆಗ್ರಹಿಸ್ತೀನಿ.
Kempegowda.